ನಮಸ್ತೆ, ನಾನು ಈ ದಿನ ನೀವು ಏನು ಓದಿದರೆ ಒಳ್ಳೆಯದು, ಯಾವ ಸಬ್ಜೆಕ್ಟ್ ತಗೊಂಡರೆ, ಯಾವ ಕೆಲಸ ಮಾಡಿದರೆ ಒಳ್ಳೆಯದು ಎಂದು ಹೇಳ್ತೇನೆ, ಯಾವ ಕೋರ್ಸ್ ಮಾಡಿದರೆ ಒಳ್ಳೆಯದು ಎಂದು. ಮೇಷರಾಶಿಯವರಿಗೆ ಪದವಿ ಪಡೆಯಲು ತುಂಬ ಪ್ರಯತ್ನ ಪಡಬೇಕಾಗುತ್ತದೆ. ಹಾಗಾಗಿ ನೀವು ಜಾಬ್ ಓರಿಯೆಂಟೆಡ್ ಕೋರ್ಸ್ಗಳನ್ನು ಮಾಡಿದರೆ ಒಳ್ಳೆಯದು. ಡಿಪ್ಲೊಮೊ ಈ ಥರ ಕಂಪ್ಯೂಟರ್ ಕೋರ್ಸ್ಗಳನ್ನು ಮಾಡಬಹುದು. ಲಗ್ನ ವೃಷಭ, ಮಿಥುನ, ಧನು, ಮೀನ ಇದ್ದರೆ ಅಥವಾ ಬುಧ, ಚಂದ್ರ, ಗುರು ನಿಮಗೆ ತುಂಬ ಬಲ್ಯಾಡರಿದ್ದರೆ ಕಂಪ್ಯೂಟರ್ ಕೋರ್ಸ್ಗಳನ್ನು ಮಾಡಬಹುದು. ವೃಷಭ ರಾಶಿಯವರಿಗೆ ಪದವಿ ಪಡೆಯಬಹುದು. ಬ್ಯಾಂಕಿಂಗು, ಕಲೆ, ಯಾವುದೇ ವೃತ್ತಿಯಲ್ಲಿ ನೀವು ಯಶಸ್ಸು ಕಾಣಬಹುದು. ಇಂಜಿನಿಯರಿಂಗು, ಮೆಡಿಕಲ್ಲು ಅಂದರೆ ವ್ಯಾಪಾರ ಬೇಡ, ನೌಕರಿ ಉತ್ತಮ. ಮಿಥುನ ರಾಶಿಯವರು ಲೇಖಕರು, ಅಕೌಂಟೆಂಟು, ಗುರು ಮಾರ್ಗದರ್ಶಿ, ಕಂಪ್ಯೂಟರು, CA ಮಾಡಬಹುದು. ಇದಕ್ಕೆ ಸಂಬಂಧಪಟ್ಟ ಪದವಿಗಳನ್ನ ನೀವು ಪಡೆಯಬಹುದು. 1ನೇ ತಾರೀಕು ಹುಟ್ಟಿದವರು ಅಂಬಾಸಿಡರ್ ಆಗ್ಬೋದು, surgeon, head of the department ಆಗ್ಬೋದು. 2ನೇ ತಾರೀಕು ಆಥರು, ಪೇಂಟರು, ಕ್ಲರ್ಕು. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟ ಓದನ್ನು ಓದಿ. 3ನೇ ತಾರೀಕು ಹುಟ್ಟಿದವರು ಮಿನಿಸ್ಟರು, ಜಡ್ಜು, ಅಂಬಾಸಿಡರ್ ಆಗ್ಬೋದು. 4ನೇ ತಾರೀಕವರು ಟ್ರಾನ್ಸ್ಪೋರ್ಟು, ಎಲೆಕ್ಟ್ರಿಸಿಟಿ, ಮೆಷಿನರಿ ಇದೆ. ಹಾಗಾಗಿ ಇವರು ಇಂಜಿನಿಯರಿಂಗ್ ಕೋರ್ಸ್ಗಳನ್ನು ಮಾಡಬಹುದು, ಡಿಪ್ಲೊಮೊನೂ ಮಾಡಬಹುದು. 5 ಬ್ಯಾಂಕಿಂಗು, ಬಿಸ್ನೆಸ್ಸು, ಲಾಯರು. 6ನೇ ತಾರೀಕು ಡೆಕೋರೇಷನ್ ಸಂಬಂಧಪಟ್ಟಿದ್ದು ಆರ್ಕಿಟೆಕ್ಟ್ ಆಗ್ಬೋದು ಅಥವಾ ಜ್ಯುವೆಲ್ಲರು, ಮ್ಯೂಸಿಷಿಯನ್ ಆಗ್ಬೋದು, ಅಂದರೆ ಕಲೆಗೆ ಸಂಬಂಧಪಟ್ಟ ಕೆಲಸಗಳನ್ನ ಮಾಡ್ಬೋದು. 7ನೇ ತಾರೀಕು ಮರ್ಚೆಂಟು, ಎಕ್ಸ್ಪೋರ್ಟರು, ಡೈರಿ, ಫಿಶರಿ ಅಥವಾ ಮೆಡಿಸನ್ ಇದೆ. 8 ಸೈನ್ಸು, ಕೆಮಿಸ್ಟ್ರಿ, ಮೆಡಿಸನು ಅಥವಾ ಅಕೌಂಟ್ಸು. 9 ಆರ್ಮಿ ಅಥವಾ ಡಾಕ್ಟ್ರ್ ಆಗ್ಬೋದು. ಐರನ್ನು, ಸ್ಟೀಲ್ ಸಂಬಂಧಪಟ್ಟ ಉದ್ಯೋಗಗಳನ್ನು ಮಾಡುವುದಿರುತ್ತದೆ. ಹೀಗಾಗಿ ಇದಕ್ಕೆ ಎಲ್ಲ ಸಂಬಂಧಪಟ್ಟ ಕೋರ್ಸ್ಗಳನ್ನು ನೀವು ಮಾಡಿದರೆ ತುಂಬ ಒಳ್ಳೆಯದಾಗಿರುತ್ತದೆ. ಮುಂದಿನ ಭಾಗದಲ್ಲಿ ನೆಕ್ಸ್ಟ್ ರಾಶಿಯ ಬಗ್ಗೆ ಹೇಳುತ್ತೇನೆ.